ಓಂ ಓಂ ನಮೋ ನಾರಾಯಣಾಯ, ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಸ್ನಾನಾನಂತರಂ ಪುನರಾಚಮನೀಯಂ ಸಮರ್ಪಯಾಮಿ ಎಂದು ದೇವರಿಗೆ ತೋರಿಸಿ ಅರ್ಘ್ಯಪಾತ್ರೆಯಲ್ಲಿ ನೀರನ್ನು ಸಮರ್ಪಣೆ ಮಾಡುವುದು. ಈಗ ದೇವರಿಗೆ ಅಭಿಷೇಕ ಮಾಡಿದ ತೀರ್ಥದಿಂದ ಲಕ್ಷ್ಮಿಗೂ ಕೂಡ ಅಭಿಷೇಕ ಮಾಡುವುದು. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಂತರ ಹನುಮಂತನಿಗೆ ಅಭಿಷೇಕ. ಹನುಮಂತನ ಯಾವುದಾದ್ರೂ ಸ್ತೋತ್ರವನ್ನು ಕೂಡ ಹೇಳಿಕೊಂಡು ಅಭಿಷೇಕ ಮಾಡಬಹುದು. ಓಂ ಉದ್ಯದ್ರವಿಪ್ರಕರ ಸನ್ನಿಭಮಚ್ಯುತಾಂಕೆ ಸ್ವಾಸೀನಮಸ್ಯನುತಿ ನಿತ್ಯವಚ ಪ್ರವೃತ್ತಿಂ ಧ್ಯಾಯೇದ್ಗದಾ ಭಯಕರಂ ಸಕೃತಾಂಜಲಿಂ ತಂ ಪ್ರಾಣಂ ಯಥೇಷ್ಟತನುಮುನ್ನತ ಕರ್ಮಶಕ್ತಿಂ. ಮುಖ್ಯಪ್ರಾಣನಿಗೆ ಹನುಮಂತನಿಗೆ ಅಭಿಷೇಕ ಮಾಡಿದ ನೀರನ್ನು ಪ್ರತ್ಯೇಕ ಪಾತ್ರೆಯಲ್ಲಿ ಸಂಗ್ರಹ ಮಾಡುವುದು. ಹಾಗೆ ಗರುಡ, ಶೇಷ ಯಾರ ಪ್ರತಿಮೆ ಇದ್ದರೂ ಕೂಡ ದೇವರಿಗೆ ಅಭಿಷೇಕ ಮಾಡಿದ ನೀರಿನಿಂದ ಅವರಿಗೂ ಕೂಡ ಸ್ನಾನ ಮಾಡಿಸುವುದು. ಆ ನೀರನ್ನು ಅರ್ಘ್ಯ ಪಾತ್ರೆಯಲ್ಲಿ ಸಂಗ್ರಹ ಮಾಡಿಕೊಳ್ಳೋದು. ಮುಖ್ಯ ಪ್ರಾಣನ ತೀರ್ಥವನ್ನು ಬೇರೆ ಪಾತ್ರೆಯಲ್ಲಿ ಸಂಗ್ರಹ ಮಾಡುವುದು. ಇದಾದ ನಂತರ ದೇವರಿಗೆ ವಸ್ತ್ರ ಸಮರ್ಪಣೆ. ತಯ್ಯಜ್ಞಂ ಬರ್ಹಿಷಿ ಪ್ರೋಕ್ಷನ್ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತ ಸಾಧ್ಯಾರುಷಯಶ್ಚಯೇ. ಓಂ ಓಂ ನಮೋ ನಾರಾಯಣಾಯ, ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ವಸ್ತ್ರಯುಗ್ಮಂ ಸಮರ್ಪಯಾಮಿ. ಓಂ ಓಂ ನಮೋ ನಾರಾಯಣಾಯ, ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ವಸ್ತ್ರಾನಂತರಂ ಪುನರಾಚಮನೀಯಂ ಸಮರ್ಪಯಾಮಿ. ಪ್ರತಿಮೆ ಕೆಲವರು ಹೇಳ್ತಾರೆ ಬಟ್ಟೆಯಿಂದ ಸಾಲಿಗ್ರಾಮವನ್ನು ಪ್ರತಿಮೆಯನ್ನು ಒರೆಸಿಕೊಳ್ಳುವುದು ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಸಾಲಿಗ್ರಾಮನ ಒರೆಸಬಾರದು, ಪ್ರತಿಮೆಯನ್ನು ಮಾತ್ರ ಒರೆಸಬೇಕು ಅಂತ. ನಿಮ್ಮ ನಿಮ್ಮ ಪರಂಪರೆ ಹೇಗಿದೆ ಆ ಪರಂಪರೆಯನ್ನು ಅನುಸರಿಸಿ, ಬೇರೆ ಯಾವ ಗೊಂದಲಕ್ಕೂ ಕೂಡ ಒಳಗಾಗಬೇಡಿ. ಪ್ರತಿಮೆಯನ್ನು ಒರೆಸ್ಕೊಳ್ಬೇಕು ಅಂತಂದರೆ ಪ್ರತಿಮೆಯನ್ನು ಒರೆಸಿ, ಹಿಂದೆ ಹೇಳಿದಂತೆ ಪ್ರತ್ಯೇಕವಾದ ವಸ್ತ್ರ, ಮೀಸಲು ವಸ್ತ್ರ ದೇವರಿಗೆ ಇರಲಿ. ನೀವು ಉಪಯೋಗಿಸಿದ ವಸ್ತ್ರವನ್ನು ದೇವರಿಗೆ ಉಪಯೋಗಿಸಬೇಡಿ.
ದೇವರಿಗೆ ವಸ್ತ್ರವನ್ನು ಸಮರ್ಪಣೆ ಮಾಡಿದ ನಂತರ ದೇವರಿಗೆ ಯಜ್ಞೋಪವೀತ. ತಸ್ಮಾತ್ ಯಜ್ಞಾತ್ ಸರ್ವಹುತಃ ಸಂಭೃತಂ ಪೃಷದಾಜ್ಯಂ ಪಶೂಂತಾಂಶ್ಚಕ್ರೇ ವಾಯವ್ಯಾನ್ ಆರಣ್ಯಾನ್ ಗ್ರಾಮ್ಯಾಶ್ಚಯೇ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಯಜ್ಞೋಪವೀತಂ ಸಮರ್ಪಯಾಮಿ. ಓಂ ತಸ್ಮಾತ್ ಯಜ್ಞಾತ್ ಸರ್ವಹುತ ರುಚಸ್ಸಾಮಾನಿ ಜಗ್ನಿರೆ ಛಂದಾಂಸಿ ಜಗ್ನಿರೆ ತಸ್ಮಾತ್ ಯಜುಸ್ತಸ್ಮಾದಜಾಯತ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಗಂಧಂ ಸಮರ್ಪಯಾಮಿ. ಗಂಧವನ್ನು ಸಮರ್ಪಣೆ ಮಾಡುವುದು ದೇವರಿಗೆ. ಗಂಧವನ್ನು ಮೊದಲೇ ತೇದು ಸಿದ್ಧಪಡಿಸಿಟ್ಕೊಂಡಿರಬೇಕು. ಇಲ್ಲ ಗಂಧವನ್ನು ತೇಯಲಿಕ್ಕೆ ಅವಕಾಶವಿಲ್ಲದಿದ್ದಲ್ಲಿ ನೀರನ್ನೇ ಶಂಖದಿಂದ ದೇವರಿಗೆ ಗಂಧದ ಬದಲಾಗಿ ಅರ್ಪಣೆ ಮಾಡುವುದು. ದೇವರು ಗೀತೆಯಲ್ಲಿ ಹೇಳಿದಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಹಾಗಾಗಿ ನೀರನ್ನಾಗಲಿ ಹಣ್ಣನ್ನಾಗಲಿ ಎಲೆಯನ್ನಾಗಲಿ ಯಾವುದನ್ನಾದರೂ ಕೂಡ ಭಕ್ತಿಯಿಂದ ಅರ್ಪಣೆ ಮಾಡಿದಲ್ಲಿ ನಾನು ಸ್ವೀಕಾರ ಮಾಡ್ತೇನೆ ಅಂತ, ಹೂವನ್ನಾಗಲಿ. ಆದರೆ ಎಲ್ಲ ವಿಧವಾದ ಅನುಕೂಲವಿದ್ದಲ್ಲಿ, ದ್ರವ್ಯದ ಅನುಕೂಲವಿದ್ದಲ್ಲಿ, ಕಾಲದ ಅನುಕೂಲವೂ ಇದ್ದಲ್ಲಿ, ಸಮಯಾವಕಾಶವಿದ್ದಲ್ಲಿ ಸೋಮಾರಿತನವಿಲ್ಲದೆ ಇಷ್ಟನ್ನೂ ಕೂಡ ಹೊಂದಿಸಿಕೊಂಡು ಪೂಜೆ ಮಾಡಬೇಕು. ನಾನು ಇಲ್ಲಿ ಈ ಸಂಕ್ಷಿಪ್ತ ಪೂಜೆಯನ್ನು ನಾನು ತೋರಿಸ್ತಾ ಇರೋದು ಅನುಕೂಲ ಇಲ್ಲದಿದ್ದವರಿಗೆ ಗಂಧದ ಬದಲು ಶಂಖದಿಂದ ನೀರನ್ನು ಅರ್ಪಣೆ ಮಾಡುವುದು. ಗಂಧವನ್ನು ಅರ್ಪಣೆ ಮಾಡಿದ ನಂತರ ಹೂವು ಇಲ್ಲದಿದ್ದಲ್ಲಿ ತುಳಸಿ ಪತ್ರವನ್ನೇ ಸಮರ್ಪಣೆ ಮಾಡುವುದು. ತಸ್ಮಾದಶ್ವಾ ಅಜಾಯಂತ ಏಕೇಚೋ ಭಯಾದತಃ ಗಾವೋಹ ಜಗ್ನಿರೇ ತಸ್ಮಾತ್ ತಸ್ಮಾಜ್ಜಾತಾ ಅಜಾವಯಃ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ ಎಂದು ದೇವರಿಗೆ ಹೂವನ್ನು ತುಳಸಿ ಪತ್ರವನ್ನು ಅರ್ಪಣೆ ಮಾಡುವುದು. ನಂತರ ಆವರಣ ಪೂಜೆ. ದೇವರ ಸುತ್ತಲೂ ಇರುವ ಪರಿವಾರ ದೇವತೆಗಳನ್ನು ನೆನಪಿಸಿಕೊಂಡು ನಮಸ್ಕಾರ ಮಾಡುವುದು. ಸಮಯವಿಲ್ಲದಿದ್ದಲ್ಲಿ ಆವರಣ ದೇವತಾಭ್ಯೋ ನಮಃ, ಆವರಣ ದೇವತಾ ಮಧ್ಯೆ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಆವರಣ ಪೂಜೆಯನ್ನು ಸಮರ್ಪಣೆ ಮಾಡುವುದು. ನಂತರ ಧೂಪ, ಕೆಂಡಕ್ಕೆ ಧೂಪದ ಪುಡಿಯನ್ನು ಹಾಕಿ ದೇವರಿಗೆ ಅರ್ಪಣೆ ಮಾಡುವುದು. ಈಗ ಎಲ್ಲರ ಮನೆಯಲ್ಲಿ ಗ್ಯಾಸ್ ಇರುತ್ತೆ, ಅದರಿಂದಾಗಿ ಕೆಂಡದ ಅನುಕೂಲವಿರೋದಿಲ್ಲ. ಆದ್ದರಿಂದಾಗಿ ಶಂಖದಿಂದ ಧೂಪವನ್ನು ಸಮರ್ಪಣೆ ಮಾಡುವುದು. ಇಲ್ಲ ಧೂಪದ ಪುಡಿ ಇದೇ ಬರುತ್ತೆ, ಊದು ಬತ್ತಿಯಂತೆ, ಅದನ್ನೇ ದೇವರಿಗೆ ಅರ್ಪಣೆ ಮಾಡುವುದು. ಓಂ ಯತ್ಪುರುಷಂ ವ್ಯದಧುಃ ಕತಿಧಾ ವ್ಯಕಲ್ಪಯನ್ ಮುಖಂ ಕಿಮಸ್ಯ ಕೌ ಬಾಹು ಕಾವೂರು ಪಾದ ಉಚ್ಯೇತೆ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಧೂಪಂ ಸಮರ್ಪಯಾಮಿ. ಆಮೇಲೆ ದೀಪ, ದೇವರ ನೈವೇದ್ಯ ಕಾಲದಲ್ಲಿ ಈ ನಂದಾ ದೀಪವಲ್ಲದೆ ಬೇರೆ ದೀಪವನ್ನು ಸಿದ್ಧಪಡಿಸಿಟ್ಟುಕೊಂಡಿರೋದು. ಇಲ್ಲದಿದ್ದಲ್ಲಿ ಶಂಖದಿಂದ ನೀರನ್ನು ಅರ್ಪಣೆ ಮಾಡುವುದು. ಓಂ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹುರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಂ ಶೂದ್ರೋ ಅಜಾಯತ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ದೀಪಂ ಸಮರ್ಪಯಾಮಿ. ಈಗ ನೈವೇದ್ಯ, ಧೂಪ ದೀಪ ಆದ ನಂತರ ನೈವೇದ್ಯ. ದೇವರ ಬಲಭಾಗದಲ್ಲಿ ನೆಲದಲ್ಲಿ ಚೌಕಾಕಾರದ ಮಂಡಲವನ್ನು ಮಾಡಿ ಅದರಲ್ಲಿ ಹೂವು ಹಣ್ಣಿನ ತಟ್ಟೆಯನ್ನು ಇಟ್ಕೊಳ್ಳೋದು. ನೀವು ಅಡಿಗೆ ಸಿದ್ಧವಾಗಿದ್ದರೆ ಅಡಿಗೆಯನ್ನು ನೈವೇದ್ಯಕ್ಕೆ ಬಳಸಬಹುದು. ಇಲ್ಲ ಅಂತಂದರೆ ಹಣ್ಣು ಅಥವಾ ನೀರನ್ನು ಕೂಡ ಇಟ್ಕೊಳ್ಬೇಕು ದೇವರ ನೈವೇದ್ಯಕ್ಕೆ. ಹಣ್ಣು ಇಲ್ಲದಿದ್ದಲ್ಲಿ ಬೆಲ್ಲ, ಒಂದು ಬೆಲ್ಲದ ತುಂಡು ಮತ್ತು ಒಂದು ಬಟ್ಟಲಿನಲ್ಲಿ ಕೇವಲ ನೀರನ್ನು ಕೂಡ ಸಮರ್ಪಣೆ ಮಾಡಿದ್ರೆ ದೇವರು ಸಂತೋಷ ಪಡ್ತಾನೆ. ಬ್ರಹ್ಮಾರಿಷಿ ಗಾಯತ್ರಿ ಛಂದಃ ಸವಿತಾ ದೇವತಾ. ಗಾಯತ್ರಿ ಮಂತ್ರದಿಂದ ನೈವೇದ್ಯದ ಪದಾರ್ಥಗಳನ್ನು ಪ್ರೋಕ್ಷಣೆ ಮಾಡಿ ಶುದ್ಧಗೊಳಿಸುವುದು. ತತ್ಸಾವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ನಂತರ ಎರಡು ಮುದ್ರೆಗಳನ್ನು ಪ್ರದರ್ಶನ ಮಾಡುವುದು, ಧೇನು ಮುದ್ರಾ ಮತ್ತು ತಾರ್ಕ್ಷ ಮುದ್ರ. ನಿರ್ವಿಷೀಕರಣಾರ್ಥಂ ತಾರ್ಕ್ಷಮುದ್ರಾಂ ಪ್ರದರ್ಶಯಾಮಿ. ಅಮೃತೀಕರಣಾರ್ಥಂ ಧೇನು ಮುದ್ರಾಂ ಪ್ರದರ್ಶಯಾಮಿ. ನಂತರ ಪರಿಷೇಕ ಮಾಡುವುದು. ಓಂ ಸತ್ಯಂ ತ್ವರ್ತೇನ ಪರಿಷಿಂಚಾಮಿ. ದೇವರಿಗೆ ತುಳಸಿ ಹೂಗಳನ್ನು ಅರ್ಪಣೆ ಮಾಡಿ ನೈವೇದ್ಯಕ್ಕೆ ಇಟ್ಟ ಪದಾರ್ಥಗಳಿಗೂ ಕೂಡ ತುಳಸಿಯನ್ನು ಸಮರ್ಪಣೆ ಮಾಡುವುದು. ನೀರು, ಹಣ್ಣು, ವೀಳ್ಯದೆಲೆ, ತಾಂಬೂಲ ಏನಿಟ್ಟಿರ್ತೀರೋ ಎಲ್ಲದಕ್ಕೂ ಕೂಡ ತುಳಸಿಯನ್ನು ಅರ್ಪಣೆ ಮಾಡುವುದು. ತುಳಸಿ ಲಭ್ಯ ಇಲ್ಲ ಅಂತಾದರೆ ತುಳಸಿಯ ಸ್ಮರಣೆ ಮಾಡಿ ಸಾಕು. ಆಮೇಲೆ ಅಮೃತೋಪಸ್ತರಣಮಸಿ ಸ್ವಾಹ ಅಂತ ಹೇಳಿ ಅರ್ಘ್ಯಪಾತ್ರೆಯಲ್ಲಿ ನೀರು ಬಿಡೋದು. ಓಂ. ಆಮೇಲೆ 5 ಬಾರಿ ನೀರನ್ನು ಬಿಡೋದು. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣೇ ಸ್ವಾಹ ಎಂದು ದೇವರು 10 ಬಾರಿ ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಜಪ ಮಾಡುವುದು. ದೇವರು ತನ್ನ ಮಂಗಳ ದೃಷ್ಟಿಯನ್ನು ಈ ಆಹಾರದ ಮೇಲೆ ಬೀರಿ ಇದರಲ್ಲಿರೋ ವಿಷವನ್ನೆಲ್ಲ ಪರಿಹಾರ ಮಾಡಿ ಇದರಲ್ಲಿರುವ ಸಾರಭಾಗವನ್ನು ತಾನು ಸ್ವೀಕಾರ ಮಾಡಿ ನಾವು ತಿನ್ನಲಿಕ್ಕೆ ಯೋಗ್ಯವನ್ನಾಗಿ ಮಾಡ್ತಾ ಇದ್ದಾನೆ ಎಂದು ಭಾವಿಸಿಕೊಳ್ಬೇಕು. ಓಂ ಓಂ ನಮೋ ನಾರಾಯಣಾಯ ಓಂ, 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 ಓಂ ಓಂ ನಮೋ ನಾರಾಯಣಾಯ ಓಂ. ಚಂದ್ರಮಾ ಮನಸೋ ಜಾತಃ ಚಕ್ಷೋ ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ. ಓಂ ಓಂ ನಮೋ ನಾರಾಯಣಾಯ ಓಂ. ಶ್ರೀ ಲಕ್ಷ್ಮೀನಾರಾಯಣಾಯ ಪುರತಸ್ಥಾಪಿತ ಫಲಂ ಜಲಂ ಚ ನಿವೇದಯಾಮಿ ಎಂದು ಪ್ರಾರ್ಥನೆ ಮಾಡಿ ಅಮೃತಾಪಿಧಾನಮಸಿ ಸ್ವಾಹ ಮಹಾನೈವೇದ್ಯಂ ವಿಸರ್ಜಯಾಮಿ ಎಂದು ಮತ್ತೆ ಶಂಖದಿಂದ ನೀರನ್ನು ಅರ್ಘ್ಯಪಾತ್ರೆಗೆ ಬಿಡುವುದು. ನಂತರ ಲಕ್ಷ್ಮೀದೇವಿಗೆ ತೀರ್ಥವನ್ನು ಸಮರ್ಪಣೆ ಮಾಡುವುದು. ದೇವರಿಗೆ ಅಭಿಷೇಕ ಮಾಡಿದ ತೀರ್ಥವನ್ನು ಸಮರ್ಪಣೆ ಮಾಡುವುದು. ಲಂ ಲಕ್ಷ್ಮೀ ನಮಃ ತೀರ್ಥಂ ನಿವೇದಯಾಮಿ, ಹಂ ಹನುಮತೇ ನಮಃ ತೀರ್ಥಂ ನಿವೇದಯಾಮಿ. ನಂತರ ರಮಾ ಬ್ರಹ್ಮಾದಯೋ ದೇವಾಃ ಸನಕಾದ್ಯಾಶುಕಾದಯಃ ಶ್ರೀನೃಸಿಂಹ ಪ್ರಸಾದೋಯಂ ಸರ್ವೇ ಗೃಹ್ಣಂತು ವೈಷ್ಣವಾಃ ಎಂದು ದೇವರ ತೀರ್ಥವನ್ನು ಆ ನೈವೇದ್ಯದ ಮೇಲೆ ಹಾಕಬೇಕು. ದೇವರ ನೈವೇದ್ಯ ಆದ ನಂತರ ಮುಖ್ಯ ಪ್ರಾಣನಿಗೆ ನೈವೇದ್ಯವನ್ನು ಅರ್ಪಣೆ ಮಾಡುವುದು. ಈ ಶ್ಲೋಕವನ್ನು ಹೇಳುವುದು. ಲಕ್ಷ್ಮೀದೇವಿಯಿಂದ ಆರಂಭಿಸಿ ಎಲ್ಲ ದೇವತೆಗಳು ದೇವರ ನೈವೇದ್ಯವನ್ನು ಸ್ವೀಕಾರ ಮಾಡಲಿ ಅಂತ. ರಮಾ ಬ್ರಹ್ಮಾದಯೋ ದೇವಾಃ ಸನಕಾದ್ಯಾಶುಕಾದಯಃ ಶ್ರೀನೃಸಿಂಹ ಪ್ರಸಾದೋಯಂ ಸರ್ವೇ ಗೃಹ್ಣಂತು ವೈಷ್ಣವಾಃ ಎಂದು ದೇವರ ತೀರ್ಥವನ್ನು ದೇವರ ನೈವೇದ್ಯದ ಮೇಲೆ ಹಾಕುವುದು. ಈಗ ನಂತರ ಮಂಗಳಾರತಿ.